ನಾಗಮಂಗಲದಲ್ಲಿ ನಡೆದಂಥ ಘಟನೆ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಒಂದು ಘಟನೆ. ಇಡೀ ಹಿಂದೂ ಸಮಾಜದ ಕ್ಷಮೆಯನ್ನು ರಾಜ್ಯ ಸರ್ಕಾರ ಕೇಳಬೇಕು ಅಂತೇಳಿ ಈ ಸಂದರ್ಭ ಒತ್ತಾಯವನ್ನು ನಾನು ಮಾಡ್ತೇನೆ. ರಾಜ್ಯ ಸರ್ಕಾರ ಯಾಕೆ ಕ್ಷಮೆ ಕೇಳಬೇಕು ಅಂತೇಳಿ ಒತ್ತಾಯ ಮಾಡ್ತಿದ್ದೀನಿ ಅಂತ ಹೇಳಿದರೆ, ಈ ರೀತಿ ಹಿಂದೂ ಸಮಾಜದ ಮೇಲೆ ಗದಾಪ್ರಹಾರಗಳನ್ನು ಸರ್ಕಾರನೇ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಹಿಂದೂ ಸಮಾಜ ಹೇಳ್ತಾ ಇತ್ತು, ಸರ್ಕಾರ ನಡ್ಕೊಳ್ತಾ ಇರೋಂಥ ರೀತಿ ಸರಿ ಇಲ್ಲ ಅಂತ ಹೇಳಿ. ಈ ಥರದ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಶ್ರೀರಾಮ ಕೆಫೆ ಮೇಲೆ ಬಾಂಬ್ ದಾಳಿ ನಡೆದರೆ ಬ್ರದರ್ಸ್ ಅಂತ ಕರೆಯುವಂಥ ಸರ್ಕಾರ, ತಲ್ವಾರ್ಗಳಿಂದ ಪೊಲೀಸ್ನವ್ರ ಮೇಲೆ ಹಲ್ಲೆ ನಡೆಸಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅದಕ್ಕೆ ಅವರನ್ನ ಓಲೈಸುವಂಥ ಒಂದು ಸರ್ಕಾರದ ನೀತಿ, ಹಿಂದೂ ಸಮಾಜದ ಯುವಕರನ್ನ ಕಗ್ಗೊಲೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ರಾಜ್ಯ ಸರ್ಕಾರ ನಡ್ಕೊಂಡಂಥ ನೀತಿಗಳು, ಇದೆಲ್ಲವನ್ನು ನೋಡಿದಾಗ ಹಿಂದೂ ಸಮಾಜದ ಮೇಲೆ ಸರ್ಕಾರನೇ ಈ ರೀತಿಯ ಗದಾಪ್ರಹಾರಗಳನ್ನು ಮಾಡಲಿಕ್ಕೆ ಶಕ್ತಿ ಕುಮ್ಮಕ್ಕನ್ನು ಕೊಡ್ತಾ ಇದೆ ಅಂತೇಳಿ ಮೇಲ್ನೋಟಕ್ಕೆ ಸಾಬೀತಾಗಿರುವಂಥ ಸಂಗತಿ. ನಾಗಮಂಗಲದಲ್ಲಿ ನಡೆದಂಥ ಘಟನೆಯನ್ನು ನೋಡಿದ್ರೆ ಭಯ ಆಗತ್ತೆ, ಆದರೆ ಹಿಂದೂಗಳು ಭಯ ಪಡೋದಿಲ್ಲ. ಮಸೀದಿಯಿಂದ ಕಲ್ಲುಗಳು ಬರುತ್ತೆ ರಾಶಿ ರಾಶಿ, ಮಸೀದಿಯಿಂದ ತಲವಾರು ಬರುತ್ತೆ ನಾಗಮಂಗಲದ ಮಸೀದಿಯಿಂದ. ಆ ತಲವಾರನ್ನು ಒಬ್ಬ ಪೊಲೀಸ್ ಹಿಡ್ಕೊಂಡು ಹೋಗ್ತಾ ಇರ್ತಾನೆ, ಕೈಯಲ್ಲಿ ನೋಡ್ಬೇಕು ಅದನ್ನು, ಅವನಿಂದ ವಶಪಡಿಸ್ಕೊಂಡು. ಈ ರೀತಿ ಭಯದ ವಾತಾವರಣ ಸೃಷ್ಟಿಯನ್ನು ಮಾಡಿ ಹಿಂದೂ ಸಮಾಜವನ್ನು ಏನೋ ಕೊಲೆ ಮಾಡಿಬಿಡ್ತೀವಿ, ಕಗ್ಗೊಲೆ ಮಾಡ್ತೀವಿ ಹಿಂದೂಗಳನ್ನು ಅಂತೇಳಿ ಹೆದರಿಸಿದ್ರೆ ಹೆದರಕ್ಕೆ ಇಲ್ಲಿ ಯಾರೂ ರೆಡಿ ಇಲ್ಲ. ಆ ಕಾರ್ಯವನ್ನು ಮಾಡಬಾರ್ದು ಅಂತೇಳಿ ಯೋಚನೆ ಮಾಡಿದಂಥ ಹಿಂದೂ ಸಮಾಜ ನಮ್ಮದು. ನಮ್ಮೆಲ್ಲ ದೇವಾನುದೇವತೆಗಳ ಕೈಯಲ್ಲಿ ಇರುವಂಥದ್ದನ್ನೇ ಆಯುಧಗಳು, ಅರ್ಥ ಮಾಡ್ಕೋಬೇಕು. ಅದೆಲ್ಲದೂ ಕೂಡ ದುಷ್ಟರ ಸಂಹಾರಕ್ಕೆ ಇದ್ದಂಥದ್ದು. ದೇವಾನು ದೇವತೆಗಳ ಕೈಯಲ್ಲಿ ಇಟ್ಟು ಅದನ್ನು ಪೂಜೆ ಮಾಡ್ತಾ ಇದ್ದಾರೆ ಹಿಂದೂಗಳು ಅಂತ ಹೇಳಿದ್ರೆ ಅವರ ಸಮಯವನ್ನು ತಾವು ಅರ್ಥ ಮಾಡ್ಕೋಬೇಕು. ಇಟ್ಟು ಮಾತ್ರ ಹೇಳ್ತೇನೆ, ನಾಗಮಂಗಲದ ಘಟನೆ ಮತ್ತೊಮ್ಮೆ ಮರುಕಳಿಸಿದ್ದೆ ಆದಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮನ್ನು ಫೇಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲದಿರುವಂಥ ಸ್ಥಿತಿ ಈ ರಾಜ್ಯದಲ್ಲಿ ನಿರ್ಮಾಣ ಆಗಿಬಿಡುತ್ತೆ. ಎಚ್ಚರಿಕೆಯಿಂದ ಈ ಸಂಗತಿಯನ್ನು ನಾನು ಮಾತಾಡ್ತಾ ಇದ್ದೇನೆ. ಅದಕ್ಕೆ ಅವಕಾಶ ಕೊಡಬೇಡಿ ನೀವು ದಯವಿಟ್ಟು. ರಾಜ್ಯ ಸರ್ಕಾರ ಇದನ್ನು ಸಣ್ಣ ಘಟನೆ ಅಂತೇಳಿ ಇದನ್ನು ಭಾವಿಸಿದ್ರೆ ಇಷ್ಟು ವರ್ಷಗಳ ಕಾಲ ನಡೆದಂಥ ಘಟನೆಗಳನ್ನು ಮತ್ತೊಮ್ಮೆ ಮರುಕಳಿಸುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇರುವಂಥದ್ದು. ಭಜ ಭಜಂತ್ರಿಗಳನ್ನು ಮಸೀದಿ ಮುಂದೆ ಮುಡಿಸಬಾರ್ದು ಅಂತ ಹೇಳಿ ತಡೆ ಒಡ್ಡುವಂಥ ಒಂದು ಹುನ್ನಾರ ಏನು ನಡೀತಾ ಇದೆಯಲ್ಲ, ಇದು ಅಕ್ಷಮ್ಯ. ಇದು ಯಾರು ಇದನ್ನು ತಡಿಲಿಕ್ಕೆ ತಾಕತ್ತಿಲ್ಲ, ತಡಿಲಿಕ್ಕೆ ಅಧಿಕಾರ ಇಲ್ಲ. ತಾಕತ್ತಿರ್ಬೋದು, ಆದರೆ ಅಧಿಕಾರ ಇಲ್ಲ ನಿಮಗೆ. ಆದರೆ ಈ ರೀತಿಯ ಕುಕೃತ್ಯಗಳನ್ನು ಬಗ್ಗು ಬಡಿಯುವಂಥ ಕೆಲಸವನ್ನು ಕಾಂಗ್ರೆಸ್ಸಿನ ನೇತೃತ್ವ ಸರ್ಕಾರ ಮಾಡಬೇಕು. ಪರಮೇಶ್ವರ್ ಅವರು ಇದನ್ನು ಹಗುರವಾಗಿ ತಗೊಂಡಿದ್ದಾರೆ. ಹಗುರವಾಗಿ ತಗೊಳ್ಳುವಂಥದ್ದು ಯಾವುದೇ ಪ್ರಮೇಯಗಳು ಇದರೊಳಗಿಲ್ಲ. ಸರಿಯಾದಂಥ ಬಿಗಿ ಕಠಿಣ ನಿಲುವುಗಳನ್ನು ತಗೋಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ.